ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇರೋದು Gautami news Karnataka. ವಿಕ್ಕಿ ಸಿನಿಮಾ ಒಂಬತ್ತರಂದು ತೆರೆಗೆ ಬರಲಿದೆ. ಕೇಸರಿ ನಂದನ ಕ್ರಿಯೇಷನ್ಸ್ ರವರ ವಿಕ್ಕಿ ಸಿನಿಮಾ ರಾಜ್ಯಾದ್ಯಂತ ಮೇ ಒಂಬತ್ತರಂದು ಬಿಡುಗಡೆ ಆಗಲಿದೆ ಎಂದು ಜಮಖಂಡಿ ನಗರ ಲಮಾನಿವಾಸ ಐಬಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭರತ್ ತಾಳಿಕೋಟಿ ನಾಯಕನಾಗಿರುವ ಈ ಚಿತ್ರದಲ್ಲಿ ನಟಿಸಿರುವ ಬಹುತೇಕರು ಉತ್ತರ ಕರ್ನಾಟಕ ಭಾಗದ ಕಲಾವಿದರೇ ಆಗಿದ್ದಾರೆ. ನಾಯಕಿಯಾಗಿ ಶ್ರೀನಿಧಿ ಗೌಡ ಅಭಿನಯಿಸಿದ್ದು, ದೀಪಕ್ ಎಸ್ ಅವನಂದ್ಕರ್ ನಿರ್ದೇಶನ, ಅರವ್ ರಶೀಕ್ ಸಂಗೀತ ಸಂಯೋಜಿಸಿದ್ದಾರೆ. ರಾಜ್ಯದ ಜನರು ನನಗೆ ಆಶೀರ್ವದಿಸಿದಂತೆ ನನ್ನ ಮಗನಿಗೆ ಸಹ ಪ್ರೋತ್ಸಾಹ ನೀಡುತ್ತಾರೆ ಎಂಬ ಭರವಸೆ ಇದೆ ಎಂದರು. ನಟ ಭರತ್ ತಾಳಿಕೋಟಿ, ಪ್ರಭು ಹಂಚಿನಾಳ್, ಎನ್ಎ ದೇಸಾಯಿ ಇತರರು ಇದ್ದಾರೆ. ಮುಂದಿನ ಸುದ್ದಿಯೊಂದಿಗೆ ಸಿಗೋಣ. ನಮಸ್ಕಾರ. Gautami news Karnataka ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ಮಾಡಿದ್ದಾರೆ. ಸುಮಾರು ಸತತವಾಗಿ ಒಂದು ವರ್ಷಗಳ ಪ್ರಯತ್ನದಿಂದ ಸಿನಿಮಾ ರೆಡಿಯಾಗಿ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಮುಗಿಸ್ಕೊಂಡು ಈಗ ನಾವು ರಿಲೀಸ್ಗೆ ರೆಡಿಯಾಗಿದ್ದೀವಿ. ನಾನು ಮಾತಾಡ್ತೀನಿ, ಅಲ್ಲಿವರೆಗೂ ನಮ್ಮ ನಿರ್ದೇಶಕರು ಮಾತಾಡಲಿ ಅಂತ ಕೇಳ್ಕೊತೀನಿ.
ತಾಳ್ಮೆಯಿಂದ ಇದ್ದು ಅದನ್ನ ಅಚೀವ್ ಮಾಡ್ಕೋಬೇಕು ಮತ್ತು ಅದಕ್ಕೆ ಬೇಕಾದಂಥ ಹೇಗೆ ಅದಕ್ಕೆ ಕ ಪೂರ್ವ ಕಲಿಕೆ ಇರ್ತದಲ್ಲ, ಅದನ್ನೆಲ್ಲ ಅಳವಡಿಸ್ಕೋಬೇಕು ಅಂತ ಹೇಳಿದ್ವಿ. ಇದು ಸೀರಿಯಸ್ ಪಿಕ್ಚರ್ ಅಲ್ಲ ಸರ್, ಸೀರಿಯಸ್ ಮ್ಯಾಟ್ರನ್ನ ಹಾಸ್ಯದ ಮುಖಾಂತರ ತಿಳಿಯಾಗಿ ತಿಳಿಸಿದ್ವಿ, ವಿತ್ ಮೆಸೇಜ್ ಇದೆ.
ಹ್ಮ್ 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 ಹ್ಮ್
ಇದು ಸಂಪೂರ್ಣ ಏನು ಗೋಲಿಲ್ಲ ಅಂತಲ್ಲ, ಗೋಲ್ ಇದೆ, ಬಟ್ ಅದನ್ನು ನಾವು ತುಂಬ ಲಘುವಾಗಿ ಹೇಳಕ್ಕೆ ಹೊರಟಿದ್ದೀವಿ ಅಷ್ಟೇ.
ಹ್ಮ್ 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 ಹ್ಮ್
ಹಾಸ್ಯ ಪ್ರಧಾನ ಚಿತ್ರ.
ಹಾಂ, ಹಾಸ್ಯ ಪ್ರಧಾನ ಚಿತ್ರ, ಒಂದು ಸಂದೇಶ ಇರ್ತಕ್ಕಂಥ ಚಿತ್ರ ಸರ್.
ಸರ್, ಟೈಟಲ್ ಕೆಳಗೆ ಒಂದು ಸ್ಲೋಗನ್ ಕೊಟ್ಟಿರಿ, ಡೋನರ್ ಅಲ್ಲ.
ಹೌದು, ಅದೇ ಸರ್, ಅದನ್ನು ಥಿಯೇಟ್ರಿಗೆ ಬಂದು ನೋಡ್ರೆ ಗೊತ್ತಾಗುತ್ತೆ ಸರ್, ಅವ್ರು ಏನು ಯಾಕೆ
ಹೌದು,
ಹಾಂ ಹಾಂ
ಡೋನರ್ ಅಲ್ಲ ಅಂತ ಹಾಕಿದ್ರು ಅಂತ.
ಆ್ಯಕ್ಚುಲಿ ಒಬ್ಬ ವಿಕ್ಕಿ ಡೋನರ್ ಅಂತ ವ್ಯಕ್ತಿ ಇದ್ದ, ಬಟ್ ಅವ್ನು ನಾನಲ್ಲ, ಇದು ವಿಕ್ಕಿ, ಇವನು ಬೇರೆ ಅಲ್ಲ,
ಹಾಂ ವಿಕಿ ಡೋನರ್ ಅಲ್ಲ. ಓಕೆ.
ಅದು ಚಿತ್ರ ಚಿತ್ರ ನೋಡಿದಾಗಲೇ ಗೊತ್ತಾಗುತ್ತೆ
ತಮ್ಮ ಸಿನಿಮಾ ಅನುಭವ ಸರ್, ಈ ಹಿಂದೆ ಯಾವುದಾದ್ರು ಸಿನಿಮಾ ನಿರ್ದೇಶನ ಮಾಡಿದ್ರೆ ತಾವು?
ಸರ್. ಆ್ಯಕ್ಚುಲಿ ಇದು ಫಸ್ಟ್ ಸಿನಿಮಾ ಸರ್. ನಾನು ಈ ಹಿಂದೆ ಕೋ ಡೈರೆಕ್ಟ್ರಾಗಿ ಸುಮಾರು ದೊಡ್ಡ ದೊಡ್ಡ ಡೈರೆಕ್ಟರ್ಗಳ ಜೊತೆ, ಸಾರ್ ಜೊತೆ, ಇವ್ರು ಕೂಡ ಡೈರೆಕ್ಟರ್ ಮೂಲತಃ.
ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್.
ಇವರ ಹಿಂದಿನ ಚಿತ್ರದಲ್ಲಿ ನಾನು ಕೋ ಡೈರೆಕ್ಟ್ರಾಗಿ ಕೆಲಸ ಮಾಡಿದೆ. ಸೊ ಆ ಒಂದು ಬಾಂಧವ್ಯದ ಮೇಲೆ, ಆ ಒಂದು ವಿಶ್ವಾಸದ ಮೇಲೆ ನನ್ನ ಕತೆಗೆ ಅವ್ರು ಪ್ರೋತ್ಸಾಹ ಮಾಡಬೇಕು, ನನ್ನ ಬೆಳೆಸ್ಬೇಕಂತೇಳಿ ಈ ಚಿತ್ರಕ್ಕೆ ಬಂಡವಾಳ ಹೂಡಿ ಒಂದು ಅವಕಾಶ ಕೊಟ್ಟರು ಸರ್.
ಹ್ಮ್ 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 ಎಲ್ಲಿ ರಿಲೀಸ್ ಆಲ್ ಓವರ್ ಕರ್ನಾಟಕ ಮಾಡ್ಬೇಕಂತ ಏನು?
ಇಲ್ಲಿ ಸರ್, ನಾನು ಹಿಂದೆ ಒಂದು ಪದ್ಧತಿ ಇತ್ತು ಸರ್, ಒಂದು ಎ ಸೆಂಟ್ರ್ ಬಿ ಸೆಂಟ್ರ್ ಅಂತೇಳಿ ಬೆಂಗಳೂರಲ್ಲಿ.
ಈ ಚಿತ್ರದಲ್ಲಿ ಆ ವಿಶೇಷತೆ ಏನಾದರೂ ಅಳವಡಿಕೆ ಆಗಿದೆ ಸರ್?
ವಿಶೇಷ ಅಂದರೆ ಕಥೆಯ ಒಂದು ವಿಶೇಷವಾಗಿ ಇದೆ ಸರ್. ಇದರಲ್ಲಿ ಇತ್ತು ಯುವಕರು ಒಂದು ತಾವು ಏನಾದರೂ ಒಂದು ಸಾಧನೆ ಮಾಡ್ಬೇಕಂತ ಹೊರಟಾಗ ಏನೇನು ಅಡೆತಡೆಗಳು ಬರ್ತಾವೆ, ಅದನ್ನೆಲ್ಲ ಸಂಭಾಳಿಸ್ಕೊಂಡು ಹೇಗೆ ಅವ್ರು ಮುಂದಕ್ಕೆ ತಮ್ಮ ಗೋಲ್ ರೀಚ್ ಮಾಡ್ತಾರೆ ಅನ್ನೋ ಕತೆ. ಅದನ್ನು ಹಾಸ್ಯದ ಮುಖಾಂತರ ಹೇಳಿದ್ವಿ. ಈಗ ಈ ಥರ ಸಾಧನೆ ಕತೆ ಸುಮಾರು ಬಂದಿರ್ಬೋದು, ಬಟ್ ಇದರಲ್ಲಿ ಏನಂದರೆ ಇದು ಕನೆಕ್ಟ್ ಆಗುತ್ತೆ, ಪಬ್ಲಿಕ್ಕಿಗೆ ಕನೆಕ್ಟ್ ಆಗ್ತದೆ. ಯಾಕಂದ್ರೆ ಆ ಪ್ರತಿಯೊಬ್ಬ ಯುವಕನು ತನ್ನ ಜೀವನದಲ್ಲಿ ಆ ಒಂದು ಎಜುಕೇಷನ್ ಮುಗಿದ ಮೇಲೆ ಆಗಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೊರಟಾಗ ಅವ್ರಿಗೆ ಒಂದಲ್ಲ ಒಂದು ಸೀನ್ಗಳು ಅವರಿಗೆ ತಮ್ಮ ಜೀವನದಲ್ಲಿ ಇದಾಗಿತ್ತು ಅನ್ನೋದು ಒಂದು ಕನೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಇದು ಒಂದು ರಿಯಾಲಿಟಿಗೆ ಹತ್ತಿರವಾದಂಥ ಕತೆ. ಹಾಗಾಗಿ ಇದರಲ್ಲಿ ಜನಕ್ಕೆ ಮೋಸ ಆಗಲ್ಲ. ಸೊ ಆ, ಪೈಸಾ ವಸೂಲ್ ಪಿಕ್ಚರ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ತಾವು ಕೇಳಿದ್ರು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕದ ವಿಶೇಷವಾದಂಥ ನಮ್ಮ ರಾಜು ತಾಳಿಕೋಟೆಯವರು, ನಮ್ಮ ತಂದೆಯವರು ಹಾಸ್ಯ ಪಾತ್ರದಲ್ಲಿ ಮೇನ್ ಪಾತ್ರದಲ್ಲಿ ಅವರೇ ಇದ್ದಾರೆ.
ಅವರು ಮುಖ್ಯ ಪಾತ್ರಧಾರಿ ರಾಜು ತಾಳಿಕೋಟೆ ಸರ್.
ಇನ್ನೂ ಸುಮಾರು ನಿಮ್ಮ ಜಮಖಂಡಿ ಅವರೇ ವಿಲನ್ ಕ್ಯಾರೆಕ್ಟರ್ ಶರಣ್ ಕಲ್ಲೂರ್ ಅನ್ನೋರು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಸರ್
ಹಾಗೂ ನಮ್ಮ ಗುಳೇದಗುಡ್ಡದ ಮಂಜುನಾಥ್ ಗುಳೇದಗುಡ್ಡ ಅಂತ ಯೂಟ್ಯೂಬ್ ಸ್ಟಾರ್ ಅವನು ಕೂಡ ಎಲ್ಲ.
ಯೂಟ್ಯೂಬ್ ಸ್ಟಾರ್.
ಇನ್ನು ನಾನು ಉತ್ತರ ಕರ್ನಾಟಕದವನು, ಬಿಜಾಪುರ ಜಿಲ್ಲೆದವನು. ಸೊ ಎಲ್ಲರೂ ಉತ್ತರ ಕರ್ನಾಟಕದ ಕಲಾವಿದರನ್ನೇ ಅವ್ರು ಆಯ್ಕೆ ಮಾಡಿಕೊಂಡು ನಮ್ಮ ಮೇಲೆ ನಂಬಿಕೆ ಇಟ್ಟು ಆ, ಬೆಂಗಳೂರಿನವರು ಇಲ್ಲಿ ದುಡ್ಡು ಹಾಕಿದ್ದಾರೆ. ಸೊ ಇದೇ ವಿಶೇಷ ಉತ್ತರ ಕರ್ನಾಟಕಕ್ಕೆ, ಇನ್ನೇನು ಬೇಕು? ಯಾಕಂದ್ರೆ ನಮ್ಮವ್ರು ನಮ್ಗೆ ದುಡ್ಡು ಹಾಕಕ್ಕೆ ವಿಚಾರ ಮಾಡ್ತಾರೆ, ಪಾಪ ಅವ್ರು ಅಲ್ಲಿಂದ ನಮ್ಮ ಮೇಲೆ ಭರವಸೆ ಇಟ್ಟು ಉತ್ತರ ಕರ್ನಾಟಕದ ಕಲಾವಿದರ ಮೇಲೆ ದುಡ್ಡು ಹಾಕಿದ್ದಾರೆ. ಇದು ಮೇನ್ ವಿಶೇಷವಾದಂಥ ಸಂಗತಿ ನನಗೆ ಕೇಳಿದೆ.
ಅಲ್ಲ, ಈಗ ಉತ್ತರ ಕರ್ನಾಟಕ ಅಂತಾರಲ್ಲ, ಅಂದರೆ ಉತ್ತರ ಕರ್ನಾಟಕದ ಆಲ್ ಓವರ್ ನಾವು ಥಿಂಕ್ ಮಾಡ್ತಿರ್ಬೇಕಾದ್ರೆ ಕೆಲವೊಂದು ಸಾಹಿತ್ಯಗಳಾಗಲಿ, ಆಮೇಲೆ ಬೇಲೂರು ಹಳೆಬೀಡು ಇಂಥದ್ದೇ ಅದೆಲ್ಲ ಏನಾದರೂ ಆ ಥರ ಏನಾದರೂ ಅಳವಡಿಕೆ ಆಗಿದೆ ಅಂತ ನಾವು ಕೇಳಿದ್ದು.
ಇಲ್ಲ, ಅದೇ ಹೇಳಿದೆ ನಾನು, ಇದು ಒಬ್ಬ ಸಾಧಕನ ಕತೆ. ಒಂದು ಸಾ ಒಬ್ಬ ಮಧ್ಯಮ ವರ್ಗದ ಹುಡುಗ ಒಂದು ಕನಸು ಕಾಣ್ತಾನೆ.
ಹ್ಞೂ
ಆ ಕನಸನ್ನ ಹೇಗೆ ಟ್ರೂ ಮಾಡ್ಕೊತಾನೆ, ಅದನ್ನು ಫಲಿತಾಂಶ ಪಡ್ಕೊತಾನೆ, ಆ ದಾರಿಯಲ್ಲಿ ಏನೇನು ನಡ ನಡೆಯುತ್ತೆ ಅನ್ನೋದನ್ನ ಒಂದು ಜರ್ನಿ ಕತೆ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಕನಸನ್ನು ಮುಟ್ಟೋದೇ ಒಂದು.
ಹ್ಞೂ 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 ಈಗ ರಾಜು ತಾಳಿಕೋಟೆ ಅವ್ರ ಜೊತೆ ನೀವು ಮೊದಲ ಬಾರಿಗೆ ವರ್ಕ್ ಮಾಡ್ತಾರಾ ಅಥವಾ ಮುಂಚೆ ಏನಾದರೂ ಮಾಡಿದ್ರಾ?
ಇದೇ first time sir, Raju Talikoti sir ಜೊತೆಗೆ ಇದೇ ಫಸ್ಟ್ ಟೈಮ್. ಅಂದರೆ ಈ ಟೋಟಲಿ ಇವ್ರ ಜೊತೆಗೆ ಫಸ್ಟ್ ಟೈಮ್, ಫಸ್ಟ್ ಫಿಲ್ಮ್.
ಹ್ಞೂ ಹ್ಞೂ ಅನುಭವ ಸರ್ ಹೆಂಗಿತ್ತು?
ತುಂಬ ಚೆನ್ನಾಗಿದೆ ಸರ್, ತುಂಬ ಕೋಆಪ್ರೇಟಿವ್ ಆರ್ಟಿಸ್ಟ್ ಅವ್ರು. ನಾನು ಆ್ಯಕ್ಚುಲಿ ಹೇಗೆ ಅಂದ್ಕೊಂಡು, ಬಟ್ ತುಂಬ ನಮಗೆ ಫ್ಲೆಕ್ಸಿಬಲ್ ಆಗಿದ್ದರು.
ಹ್ಞೂ
ಎಷ್ಟು ಸಾರಿ ನಾವು ಕೆಲಸ ಮಾಡೋಣ ಬನ್ನಿ ಅಂತ ಕರೆದ್ರೆ ಬೇಜಾರಾಗಿದೆ, ತುಂಬ ಸಪೋರ್ಟಿವ್ ಆಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರೊಡ್ಯೂಸರ್ ಕೂಡ ತುಂಬ ಸಪೋರ್ಟಿವ್ ಆಗಿ ನಮಗೆ ಫ್ರೀಡಮ್ ಬಿಟ್ಟು ಈ ಚಿತ್ರನ ಅದ್ಭುತ ಚಿತ್ರೀಕರಿಸ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹ್ಞೂ.
ಅವ್ರಿಗೆ ಇಬ್ಬರಿಗೂ ನಾನು ಈ ಮುಖಾಂತರ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ವಿಕ್ಕಿ ಚಿತ್ರ ಆ್ಯಕ್ಚುಲಿ ಜಮಖಂಡಿಯಿಂದಲೇ ಶುರುವಾಗಿದ್ದು. ಜಮಖಂಡಿ ಬಂದು ನಾವು ಇಲ್ಲಿ ಲೊಕೇಶನ್ ನೋಡಿಕೊಂಡು ಇಲ್ಲೇ ಚಿತ್ರೀಕರಿಸ್ಬೇಕಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಕಾರಣಾಂತರಗಳಿಂದ ಇಲ್ಲಿ ಆಗಲಿಲ್ಲ, ಅವಕಾಶಕ್ಕೆ ಬರಲಿಲ್ಲ. ಸೊ ಹಾಗಾಗಿ ನಾವು ಮತ್ತೆ ಪುನಃ ಬೆಂಗಳೂರಿಗೆ ಹೋಗಿ ಮತ್ತು ಚಿಕ್ಕಮಗಳೂರು ಆ ಕಡೆ ಹಿಂಗೆ ಸುತ್ತಮುತ್ತ ಎಲ್ಲ ಚಿತ್ರೀಕರಣ ಮುಗಿಸ್ಕೊಂಡು ಇವಾಗ ಸಂಪೂರ್ಣ ರೆಡಿಯಾಗಿ ಮತ್ತು ಜಮಖಂಡಿಗೆ ಬಂದಿದ್ದೀವಿ. ಸೊ ಈ ಉತ್ತರ ಕನ್ನಡ ಮುಖಾಂತರ ನಾವು ನಮ್ಮ ಚಿತ್ರನ ಇಡೀ ಕರ್ನಾಟಕದಾದ್ಯಂತ ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ ಮೇ ಒಂಬತ್ತರಿಂದ. ಸೊ ತಾವು ದಯವಿಟ್ಟು ಈ ಚಿತ್ರದ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ನ, ಒಂದು ಒಳ್ಳೆಯ ರಿವ್ಯೂ ಕೊಟ್ಟು ಒಂದಿಷ್ಟು ಪ್ರಚಾರ ಮಾಡಿ ನಮ್ಮ ಚಿತ್ರನ ಗೆಲ್ಲಿಸೋ ಮುಖಾಂತರ ಉತ್ತರ ಕರ್ನಾಟಕದ ಕಲಾವಿದರನ್ನ ಬೆಳೆಸಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ ಸರ್.